Audio Jungle. Audio Jungle.
ಅಂದ್ರೆ ನಮ್ಮ ಕಾರ್ಯಕರ್ತರ ಬಳಿ ಕಾಳಜಿ ಎಂಬುದಿಲ್ಲ ಅಂತ ತೋರಿಸ್ತಿದ್ರ ಮೇಲೆ. ಅದರ ಸಲುವಾಗಿ ತಾವೆಲ್ಲರೂ ಒಗ್ಗಟ್ಟಿನಿಂದ ಒಮ್ಮನಸ್ಸಿನಿಂದ ಬರಬೇಕು. ಅಂದ್ರೆ ನಾವು ಇದರ ಫಲ ಕಾಣುತ್ತೇವೆ ಅಂತ ಹೇಳಿ ಈ ವೇದಿಕೆ ಪೂರ್ವಕ ಹೇಳಕ್ ಇಷ್ಟಪಡ್ತೇವೆ. ಆಮೇಲೆ ನಾವು ಎರಡು ಸಾವಿರ ಏಳು ಎಂಟರಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಏಳ್ನೂರ ಐವತ್ತರಿಂದ ಆಮೇಲೆ ಬಹಳಷ್ಟು ಅದರಲ್ಲಿ ಗೌರವಧನದಲ್ಲಿ ಬದಲಾವಣೆ ಕಾಣಿದ್ದೇವೆ. ಆಮೇಲೆ ಈಗ ಒಂದು ಆರೇಳು ತಿಂಗಳಿನ ಮುಂಚೆ ಹಿಂದುಗಡೆ ನಾವು ಒಂಬತ್ತು ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ V R W you are ಡಬ್ಲ್ಯೂಗಳಿಗೆ ಕೊಡ್ತಾ ಇದ್ರು. ಈಗ ಹತ್ತು ಸಾವಿರ we are W you are ಡಬ್ಲ್ಯೂಗಳಿಗೆ ಗೌರವಧನವನ್ನು ಪಾವತಿ ಮಾಡ್ತಾ ಇದ್ದಾರೆ. ಈ ಮತ್ತು ಎಂ ಆರ್ ಡಬ್ಲ್ಯೂ ಅವರಿಗೆ ಹದಿನಾರು ಸಾವಿರ ಪಾವತಿ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇವತ್ತಿನ ಈ ತೇಜಿ ಜಮಾನ ಇದೆ ಇದು. ಅಂದರೆ ಯಾವುದೇ ಒಂದು ವಸ್ತು ನಾವು ಏನೇ ತೆಗೆದುಕೊಳ್ಳಲು ಹೋದರೆ ಐದ್ನೂರು ರೂಪಾಯಿ ನೂರು ರೂಪಾಯಿ ಸಮಾನ ಆಗಿದೆ. ಅಂದ್ರೆ ಐದ್ನೂರು ರೂಪಾಯಿ ನಾವು ಮುರಿದ್ವಿ ಅಂತಂದ್ರ ಸಾಯಂಕಾಲ ತನಕ ಅದು ಉಳಿಯಂಗಿಲ್ಲ. ಹೀಗಾಗಿ ನಮಗ ದಿನಕ್ಕ ಮುನ್ನೂರ ಮೂವತ್ಮೂರು ರೂಪಾಯಿ ಬೀಳ್ತದ. ನಮ್ಮ ಗೌರವಧನ ಒಂದ್ ದಿನಕ್ಕೆ ನಾವು ದುಡಿದೇವು ಅಂದ್ರ ಮುನ್ನೂರ ಮೂವತ್ಮೂರು ರೂಪಾಯಿ. ಎಂ ಆರ್ ಡಬ್ಲ್ಯೂ ಅವರಿಗೆ ಐದು ನೂರ ಮೂವತ್ಮೂರು ರೂಪಾಯಿ. ಹೀಗಾಗಿ ಎಷ್ಟು ಐದ್ನೂರು ಮೂವತ್ಮೂರು ರೂಪಾಯಿ ಅದ ಅಂದ್ರ ಏ ಇಷ್ಟು ಅದ ಗೌರವಧನ ಅಂತೇಳಿ ಅವ್ರ ಏನಪ್ಪಾ ಅಂತಂದ್ರ ಅವ್ರದ್ದು ಇಚ್ಛಾಶಕ್ತಿನೂ ಹೆಚ್ಚಿಗೆ ಆಗ್ತದ. ನಾವು ಇಷ್ಟು ಖರ್ಚು ಮಾಡ್ಬೇಕು, ಅಷ್ಟು ಖರ್ಚು ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಏನ್ ಮಾಡಿದ್ರು ಸಾಲಂಗಿಲ್ಲ ಈಗಿನ ತೇಜಿ ಜಮಾನದ. ಒಂದು ಮನೆಯಲ್ಲಿ ನಮಗ ಮೂರು ಮಂದಿ ಮಕ್ಕಳು, ನಾಲ್ಕು ಮಂದಿ ಮಕ್ಕಳು, ಐದು ಮಂದಿ ಮಕ್ಕಳು ಅದಾರ. ಈ ಉದಾಹರಣೆಯಾಗಿ ನನ್ನ ಮನೆಯಲ್ಲಿ ನನಗೆ ಮಕ್ಕಳು ಮೂರು ಮಂದಿ ಅದಾರ. ಒಂದು ಮಗು ಶಾಲೆ ಹೋಲತ್ತಂತಾರ ಪಪ್ಪ ಅಲ್ಲಿ ಆ ದಿನಾಚರಣೆ ಅದ ಐವತ್ತು ರೂಪಾಯಿ ಬೇಡ. ಮತ್ತೊಂದು ಹುಡುಗಿ ಬರ್ತಾಳ, ಅದು ದಿನಾಚರಣೆ ಅದ ಐವತ್ತು ರೂಪಾಯಿ ಬೇಡ. ದೊಡ್ಡಕ್ಕೆ ಹುಡುಗಿ ಬರ್ತಾಳ, ದೊಡ್ಡ ಕ್ಲಾಸ್ ರೂಪಾಯಿ ಅಂದ್ರೆ ದಿನಕ್ಕೆ ಮೂವತ್ತು ರೂಪಾಯಿ.